ಒಬ್ಬ ಅದಕ್ಷ ಅಸಮರ್ಥ ಗೃಹ ಸಚಿವ ನಮ್ಮ ರಾಜ್ಯದಲ್ಲಿರುವಂತಹದ್ದು ಪರಮೇಶ್ವರ್. ಪರಮೇಶ್ವರರು ಈ ಭಾಗದಲ್ಲಿ ಅವರು ಮತ್ತು ಅವರ ತಂದೆಯವರು ಸುಮಾರು 40-50 ವರ್ಷಗಳಿಂದ ಜನಪ್ರತಿನಿಧಿಯಾಗಿದ್ದಾರೆ. ತುಮಕೂರು ನಮ್ಮ ರಾಜ್ಯದಲ್ಲಿ ಅತ್ಯಂತ ದೊಡ್ಡ ನಗರಗಳಲ್ಲಿ 4ನೇದೋ 5ನೇದೋ ಬರುತ್ತೆ. ಇವತ್ತು ತುಮಕೂರು ಜಿಲ್ಲೆ ಬೆಳಗಾವಿ ಜಿಲ್ಲೆ ಬಿಟ್ಟರೆ ರಾಜ್ಯದ ಅತಿ ದೊಡ್ಡ ಜಿಲ್ಲೆ. ಈ ಜಿಲ್ಲೆಗೆ ಇವತ್ತಿಗೂ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ತರೋದಕ್ಕೆ ಇಂಥ ದೊಡ್ಡ ದೊಡ್ಡ ರಾಜಕಾರಣಿಗಳ ಯೋಗ್ಯತೆ ಇಲ್ಲ. ಇವರು ಅವರ ಖಾಸಗಿ ಮೆಡಿಕಲ್ ಕಾಲೇಜ್ ಎರಡೆರಡು ಮಾಡ್ಕೊಳ್ತಾರೆ. ಖಾಸಗಿ ಮೆಡಿಕಲ್ ಕಾಲೇಜ್ ರಕ್ಷಣೆಗೆ ಇಡೀ ರಾಜ್ಯದಲ್ಲಿ ಗದಗಲ್ಲಿದೆ, ಹಾವೇರಿಲಿದೆ, ಕಾರವಾರದಲ್ಲಿದೆ, ಹಾಸನದಲ್ಲಿದೆ, ರಾಜ್ಯದ ಮೂಲೆ ಮೂಲೆಗಳಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಇದೆ. ಇವತ್ತು ಪಾವಗಡದಲ್ಲಿ ಯಾರಿಗಾದ್ರೂ ಒಂದು ಏನು ಚರ್ಮ ಸುಡ್ತು ಅಂದ್ರೆ, ಬೆಂಕಿ ಹಚ್ಕೊಂಡ ಅಂದ್ರೆ, ಕ್ಯಾನ್ಸರ್ ಬಂತು ಅಂದ್ರೆ, ಅಥವಾ ಇನ್ನೊಂದು ಆಯ್ತು ಅಂದ್ರೆ ಕಿದ್ವಾಯಿಗೋ ಜಯದೇವಗೋ ಬೆಂಗಳೂರಲ್ಲಿ 5 ಗಂಟೆಗಳ ಕಾಲ ಜರ್ನಿ ಮಾಡಿ ಹೋಗ್ಬೇಕು. ಆದರೆ ತುಮಕೂರಿನಲ್ಲಿ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ತರೋದಕ್ಕೆ ಇವತ್ತಿನ ಅಧ್ಯಕ್ಷ ಮತ್ತು ಅಸಮರ್ಥ ಗೃಹ ಸಚಿವರು, ಏನು ರಾಜ್ಯದ ಉಪಮುಖ್ಯಮಂತ್ರಿನೂ ಆಗಿದ್ರು, ಅವ್ರಿಗಾಗಿಲ್ಲ. ಹಾಗಾಗಿ ಗೃಹ ಮಂತ್ರಿ ಅಥವಾ ಪರಮೇಶ್ವರ್ ಅವರ ಕೃಪಾ ಕಟಾಕ್ಷವಿಲ್ಲ. ಅದಕ್ಕೆ ನಾನು ಹೇಳಿದ್ದು ಯಾವುದಕ್ಕೆ Krishna Byregowda why he is only limited to Bengaluru city urban ಅಂತ ಯಾಕೆ ಹೇಳಿದೆ, ಬೆಂಗಳೂರು ಅರ್ಬನ್ ಡಿಸ್ಟ್ರಿಕ್ಟ್ ಅಂತ. ತುಮಕೂರು ಜಿಲ್ಲಾ ವಿಚಾರಕ್ಕೆ ಬಂದಾಗ ಇಲ್ಲಿ ಎಲ್ಲವೂ ಸಹ ನಮಗೆ ಕಾಣಿಸ್ತಾ ಇರೋದು ಪರಮೇಶ್ವರ್. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವೀಗ ಶುರು ಮಾಡಿದ್ದೀವಿ, ಶುರು ಮಾಡಿ ನಾವು ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದೀವಿ. ನಾವು ನೇರವಾಗಿ ಗೃಹ ಸಚಿವರು ಮೊನ್ನೆ ಇಲ್ಲಿ ಒಬ್ಬ ಜಿಲ್ಲಾಧಿಕಾರಿ ಕಚೇರಿ ಹತ್ರ ಸನ್ಮಾನ ಮಾಡೋದಿಕ್ಕೆ ಹೋಗೋದಿಕ್ಕೇನೆ ನಮಗೆ ಪೊಲೀಸರು ಬಿಟ್ಟಿಲ್ಲ. ಇನ್ನು ಗೃಹ ಮಂತ್ರಿ ಹತ್ರ ಮಾಡ್ತೀವಿ ಅಂದ್ರೆ ಮನೆಯಲ್ಲೇ ಅವರು ಅರೆಸ್ಟ್ ಮಾಡ್ತಾರೆ. ಅದಕ್ಕೊಂದು ಕಾರ್ಯಕ್ರಮಗಳನ್ನ ರೂಪಿಸುವಾಗ ನಾವು ಎಚ್ಚರಿಕೆಯಿಂದ ಮಾಡಬೇಕು. ನಾವು ಮಾಡ್ತೀವಿ ಅಂತ ಹೋದ್ರೆ ಬೇರೆ ಬೇರೆ ಕಡೆಗಳಲ್ಲಿ ನಾನಂತೂ ನನ್ನ ಮೇಲೆ 9 ಕೇಸ್ ಇದೆ, ನಿಮ್ಗೆ ಗೊತ್ತಿದೆಯಾ ಇಲ್ವೋ? 11 ಕೇಸ್ ಇದ್ದಿದ್ದು 2 ಕೇಸಲ್ಲಿ ನಿರ್ದೋಷಿ ಅಂತ ಆಗಿದೆ.
ಅಲ್ಲ, ಹೋಗ್ಲಿ, ಮನವಿ ಪತ್ರನಾದ್ರು ಕೊಡ್ತೀರಾ ಗೃಹ ಸಚಿವರಿಗೆ?
ಹಾಗಾಗಿ ಮನವಿ ಯಾಕೆ ಕೊಡೋದು ಅವ್ರಿಗೆ? ಆಗ್ರಹ ಮಾಡ್ತೀವಿ ನಾವು. ಮನವಿ ಕೊಡೋದೇನು ಇಲ್ಲ ಪ್ರಜಾಪ್ರಭುತ್ವದಲ್ಲಿ. ಏನು ಇವ್ರೇನು ದೇವ್ರ? ನಾವು ದೇವ್ರೇ ಕೃಪೆ ತೋರ್ಸಪ್ಪ ಅನ್ನೋದಕ್ಕೆ. ನಿಮ್ಮ ಯೋಗ್ಯತೆಗಳು ಹೀಗೀಗಿದೆ, ನೀವು ಕ್ರಮ ತೆಗೆದುಕೊಳ್ಬೇಕಾಗಿತ್ತು, ತೆಗೆದುಕೊಂಡಿಲ್ಲ, ಈ ವಿಚಾರವಾಗಿ ಹೋರಾಟ ಮಾಡ್ತೀವಿ ಅಂತ ನಾವು ಆಗ್ರಹ ಮಾಡ್ತೀವಿ. ಮನವಿ ಗಿನವಿ ಕೊಡೋದು KRS ಪಕ್ಷದ ಇದರಲ್ಲಿ ಏನು ಇದರಲ್ಲಿ ಇಲ್ಲ. ಸರ್ಕಾರ ಯಾರು ಜವಾಬ್ದಾರಿ ಇದೆಯೋ ಅವ್ರಿಗೆ ಆಗ್ರಹ ನಾವು ತೋರಿಸ್ತೀವಿ ಅವರಿಗೆ ನಿಮ್ಮ ಜವಾಬ್ದಾರಿ ಏನು ಅಂತ. ಅವ್ರು ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು. ನಮ್ಮ ಹೋರಾಟಗಳು ನಡೆಯುತ್ತೆ ನಮ್ಮ ನಮ್ಮ ಈ ಇದರಲ್ಲಿ ಏನೋ ಇತಿಮಿತಿಗಳಲ್ಲಿ. ನಾ ಆಗ್ಲೇ ಹೇಳಿದ್ವಲ್ವಾ, ಯಾರಿಗೂ ನಾವು ಇವತ್ತಲ್ಲ, ನಿಮ್ಗೆ ಗೊತ್ತಿರಲಿ, ಇದೇ ಇವತ್ತಿನ ನಿಮ್ಮ ತುಮಕೂರು ಸಂಸದರು ಮತ್ತೆ ಯಡಿಯೂರಪ್ಪ ಅವರ ಇವರೆಲ್ಲನೂ 4 ಜನರನ್ನ 2011ರಲ್ಲೇ ಕೋರ್ಟಿನ ಕಟಕಟೆಯಲ್ಲಿ ನಿಲ್ಲಿಸಿ ಬೇಲ್ ತಗೊಳ್ಳೋಂಗ್ ಮಾಡಿದೆ ಲೋಕಾಯುಕ್ತ ಕೇಸಲ್ಲಿ. ಅಮೇರಿಕದಿಂದ ಬಂದು ಇನ್ನೂ 6 ತಿಂಗಳು 1 ವರ್ಷ ಆಗಿರಲಿಲ್ಲ. ನಾವು ಯಾರಿಗೂ ಅಂಜೋದಿಲ್ಲ, ಅಳ್ಕೋದಿಲ್ಲ. ಇವ್ರ ತರಕ್ಕೆ ರಾಜಕಾರಣದಲ್ಲಿ ತೋರಿಸೋಂಗೆ ದಮ್ಮು ತಾಕತ್ತು ಬೇಕು ಅಂತ ತೋರಿಸ್ಕೊಂಡು ರಾತ್ರಿ ಚಕ್ಕಂದ ಆಡೋದು, ಬೆಳಗ್ಗೆ ಬಂದು ರಾಜಕಾರಣ ಮಾಡುವಂಥದ್ದು ನಮ್ಮಲ್ಲಿಲ್ಲ. ಹಾಗಾಗಿ ಇವ್ರಿಗೂ ಮಾಡ್ತೀವಿ ನಾವು. ಈ ಮೂಲಕ ಜಾಗೃತಿ ಯಾಕೆ ಮಾಡ್ತಾ ಇದ್ದೀವಿ ಕೇಳಿ ನೀವೇನೆ. ತುಮಕೂರಿನಲ್ಲಿ ಪತ್ರಕರ್ತ ನಾನು ಹಲವಾರು ಸಲ ಹೇಳಿದ್ದೀನಿ, ತುಮಕೂರಿನಲ್ಲಿಲ್ಲ, ಚಿತ್ರದುರ್ಗದಲ್ಲಿಲ್ಲ, ದಾವಣಗೆರೆಯಲ್ಲಿಲ್ಲ, ಉಡುಪಿಲಿಲ್ಲ, ಮಂಗಳೂರಲ್ಲಿಲ್ಲ ಸರ್ಕಾರಿ ಮೆಡಿಕಲ್ ಕಾಲೇಜು. ಯಾಕಿಲ್ಲ? ಖಾಸಗಿಯವರು ಅವರು ಆ ಜಾಗಗಳಲ್ಲಿ ಬರೋದಕ್ಕೆ ಬಿಟ್ಟಿಲ್ಲ. ದಾವಣಗೆರೆಯಲ್ಲಿ ಶಾಮನೂರು ಶಿವಶಂಕರಪ್ಪ ಫ್ಯಾಮಿಲಿ ಬಿಟ್ಟಿಲ್ಲ, ಚಿತ್ರದುರ್ಗದಲ್ಲಿ ಅವನ ಯಾವನ ಜೈಲ್ಗೆ ಹೋದ್ನಲ್ಲ ಕಳ್ಳ ಸ್ವಾಮಿ ಕಾಮಂದ, ಅವನು ಬಿಟ್ಟಿಲ್ಲ. ಉಡುಪಿ ಮಂಗಳೂರಲ್ಲಿ ಅಲ್ಲಿರುವಂಥ ಒಂದು ಮಾಫಿಯಾ ಬಿಟ್ಟಿಲ್ಲ, ಚಿತ್ರದುರ್ಗದಲ್ಲಿ ಪರಮೇಶ್ವರ್ ಬಿಟ್ಟಿಲ್ಲ. ಇವೆಲ್ಲ ಜಿಲ್ಲೆಗಳಿಗಿಂತ ಅತಿ ದೊಡ್ಡ ಜಿಲ್ಲೆ ಕೋಲಾರದಲ್ಲಿ ದೇವರಾಜ ಅರಸು ಮೆಡಿಕಲ್ ಕಾಲೇಜ್ ಇದೆ ಅಂತೇಳಿ ಅವ್ರು ಬಿಟ್ಟಿಲ್ಲ.
ಎಲ್ಲಿಗೆ ಹೋಗ್ಬೇಕು ಬಡವರು? ಹಾಗಾಗಿ ಇಲ್ಲಿ ಮುಂದಿನ ದಿನಗಳಲ್ಲಿ ನಾವು ನೀವು ಒಬ್ಬರು ಹೋದ್ರೆ ನೀವು ಇರೋದಿಲ್ಲ. ಆ ಸಮಯದಲ್ಲಿ ಪೊಲೀಸರು ಎಂತ ದುಂಡಾವರ್ತನೆ ಮಾಡ್ತಾರೆ ಅಂತ ನೋಡಿದಿರ. ನಾವು ನೀವು ಮನೆ ಇದ್ದಿದ್ರಿಂದ ಒಂದ್ ಸ್ವಲ್ಪ ಕಡಿಮೆ ಆಯ್ತು. ಮತ್ತೆ ನಮ್ಮವರು ಒಂದೊಂದು 10-20 ಜನ ವಿಡಿಯೋ ಇಟ್ಕೊಂಡಿದ್ರು, ಇಲ್ಲಾಂದ್ರೆ ಬಿಡ್ತಾ ಇದ್ರ ಪೊಲೀಸರು.